ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದೀವಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಎಲ್ಲ ನಮ್ಮ ವ್ಯೂವರ್ಸ್ಗೆ ಗುಡ್ ಮಾರ್ನಿಂಗ್. ಎಲ್ಲರದು ಟೀ ಕಾಫಿ ಆಯ್ತಾ ಫ್ರೆಂಡ್ಸ್? ಎಲ್ಲರದು ಆಗಿದೆ ಅಂತ ಅನ್ಕೊಂತೀನಿ. ಸೊ ಬರ್ರಿ, ಇವತ್ತಿನ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಏನಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡ್ರಿ. ಸೊ ಈಗ ನೋಡ್ರಿ, ನಾಷ್ಟಕ್ಕ ಉಪ್ಪಿಟ್ಟು ಮಾಡಕ್ಕಂತೀನಿ. ಉಳ್ಳಾಗಡ್ಡಿ ಟಮಾಟನ ಎಲ್ಲ ಕಟ್ ಮಾಡ್ಕೊಂಡಿನಿ. ಆ್ಯಂಡ್ ಅನಿತಾ ಈಗ ಜಸ್ಟ್ ಎದ್ದಾಳ, ಹೊರಗೆ ಕಸ ಗುಡಿಸಿ ರಂಗೋಲಿ ಹಾಕಕ್ಕಂತ. ಆ್ಯಂಡ್ ಅರವಿಂದೊಂದು ಸ್ಕೂಲ್ ಇಲ್ಲಿ ಇವತ್ತು ಹಾಲಿಡೇ ಐತಿ. ಅರವಿಂದೊಂದು ಸ್ಕೂಲ್ ಇಲ್ಲಲ್ಲ, ಸೊ ಹಂಗಾಗಿ ಲೇಟಾಗಿ ಎದ್ದೆ 1 ಅವರ್. ಅರವಿಂದೊಂದು ಸ್ಕೂಲ್ ಇದ್ರೆ 1 ಅವರ್ ಜಲ್ದಿ ಹೇಳ್ತೀನಿ, ಅರವಿಂದ ಸ್ಕೂಲ್ ಇಲ್ಲ ಅಂದ್ರೆ 1 ಅವರ್ ಲೇಟಾಗಿ ಹೇಳ್ತೀನಿ. ನಿನ್ನೆ ಎಲ್ಲ ಮೊನ್ನೆ ಚಪಾತಿ ಮಾಡಿದ್ನಲ್ಲ, ಸೊ ಆ ಚಪಾತಿ ಹಂಗಾಗಿದ್ವು. ಹಾಲು ಬೆಲ್ಲ ಚಪಾತಿ ಹಾಕಿ ನೆನ್ಸಿಟ್ಟೈತೆ ನೋಡ್ರಿ. ಒಂಥರ ಹರಕುಗ್ಗಿ ಥರ ಚೆನ್ನಾಗಿ ಆಗ್ತೈತಿ ಟೇಸ್ಟಿಯಾಗಿ. ಚೆನ್ನಾಗಿ ಹಾಲು ಬಿಸಿ ಮಾಡಿ ಹಾಕಬೇಕು, ಫುಲ್ ಚೆನ್ನಾಗಿ ನೆನಿಬೇಕು ಅವು, ಅಂದ್ರೆ ಟೇಸ್ಟ್ ಆಗ್ತೈತಿ. ಇವಾಗ ಅನ್ವಿತಾ ಮತ್ತು ಅರವಿಂದ ಅದ ಈಗ ಮಾರ್ನಿಂಗ್ ಅವ್ರಿಗೆ. ಇನ್ನು ಇವತ್ತು ಬ್ರೇಕ್ಫಾಸ್ಟ್ ಬಂದು ಉಪ್ಪಿಟ್ಟಲ್ಲ, ಗೊತ್ತಲ್ಲ ಅನ್ವಿತಾಗಂತೂ ಉಪ್ಪಿಟ್ಟು ಒಟ್ಟ ಸೇರಂಗಿಲ್ಲ. ಸೊ ಹಾಗಾಗಿ ಆಕಿ ತಿನ್ನಂಗಿಲ್ಲ ಅಂತಂತ ಹೇಳ, ಮತ್ತು ಸ್ಕೂಲಿಗೂ ಒಯ್ಯಂಗಿಲ್ಲ ಅಂತಂದು ಹೇಳ. ಮತ್ತೇನು ಮಾಡೋದು ಅಂತಂದು ಆಕಿಗೆ ಸ್ಕೂಲ್ಗೆ ಏನಾದ್ರು ಫ್ರೂಟ್ಸ್ ಏನಾದ್ರು ಇಟ್ಟು ಕಳ್ಸಿದ್ರಾಯ್ತು. ಉಪ್ಪಿಟ್ಟು ಮಾಡಕ್ ನೋಡ್ರಿ, ಉದ್ದಿನ ಬೇಳೆ ಖಾಲಿಯಾಗಿ ಡಬ್ಬಿಗೆ ಹಾಕಿಲ್ಲ, ಅದಾವು ಕೆಳಗ. ಅದಕ್ಕೆ ಡಬ್ಬಿಗೆ ಹಾಕ್ಬೇಕು. ಉದ್ದಿನ ಬೇಳೆ ಏನು ಈ ಕೆಳಗೆ ಡಬ್ಬಿಗೆ ಇಟ್ಟಿನೋ ಬುಟ್ಟೆಗೆ ಇಟ್ಟಿನೋ ನನಗೆ ನೆನಪಿಲ್ಲ ನೋಡ್ರಿ. ಹುಡುಕ್ಬೇಕು ಈಗ, ಇದ್ರಾಗ ಹುಡುಕ್ಬೇಕು ಅದ್ರಾಗ ಹುಡುಕ್ಬೇಕು ನೋಡ್ರಿ. ಈಗ ಉದ್ದಿನ ಬೇಳೆ ಡಬ್ಬಿ ತುಂಬಿಸಿದೆ, ಕೆಳಗಿನ ಡಬ್ಬ್ಯಾಗನ ಇದ್ದು.
ಇವತ್ತು ನಾ ಹೊಸ ವಾಚ್ ಹಾಕೊಂಡೋಗ್ತೀನಿ.
ಹೊಸ ವಾಚ್ ಅನ್ವಿತಾ ನೋಡ್ರಿ, ಹೊಸ ವಾಚ್ ಕೊಡಿಸ್ಕೊಂಬಂದ ನಿನ್ನೆ.
ಆದ್ರ ಅದನ್ನ ನಾನು ಒಬ್ಬಕ್ಕೆ ಯೂಸ್ ಮಾಡಂಗಿಲ್ಲ ಫ್ರೆಂಡ್ಸ್, ನಮ್ಮ ಮಮ್ಮಿಗೂ ಕೊಡ್ತೇನೆ.
ನನಗೂ ಕೊಡ್ತಾಳ ನೋಡ್ರಿ. ಈ ಕಸರ ಗಿಡ.
ನಿಮ್ಗೆ ಎಷ್ಟ್ ಹಳೇದಿತ್ತು ವಾಚ್?
ನಾನು 10th ಇದ್ದಾಗ ಕೊಡ್ಸಿದ್ದದು ದೊಡ್ಡಪ್ಪ.
ಹೇಳ್ತ ಮಮ್ಮಿ?
10th ಇದ್ದಾಗ ಕೊಡ್ಸಿದ್ದು ದೊಡ್ಡಪ್ಪ.
ಇನ್ನೂ ಮಟ ಐತ್ಯಾ?
ಇನ್ನೂ ಇಟ್ಕೊಂಡು ನೋಡು ದೊಡ್ಡಪ್ಪ ನೆನಪಿಗೆ.
ಇದು ನೋಡ್ರಿ, ಡಿಮಾರ್ಟ್ನಾಗ ಕವರ್ ಸಿಗುತ್ತಲ್ಲ, ಇದು ಜಲ್ದಿ ಡ್ಯಾಮೇಜ್ ಆಗಿಬಿಡ್ತೈತಿ. ಮತ್ತು ಅವು ಉದ್ದಿನ ಬೇಳೆ ಖಾಲಿ ಆಗುತ್ತಲೇ ಇದು ಡ್ಯಾಮೇಜ್ ಆಗುತ್ತೆ. ಸೊ ಹಂಗಾಗಿ ಇನ್ನೊಂದು ಕವರ್ನ ಹಾಕಿಡ್ತೀನಿ.
ಹೌದು, ನೀವು ಭಾಳ ಸಾಫ್ಟ್ ಇರ್ತಾವ.
ಭಾಳ ಸಾಫ್ಟ್ ಇರ್ತಾವಲ್ಲ, ಜಲ್ದಿ ಒಂಥರ ಅದು ಹಾಳು ದಿವ್ಸತ್ತಂಗಾಗಿ ಅಲ್ಲೇ ಹರಿತೈತಿ ನೋಡ್ರಿ. ಓಕೆ ಫ್ರೆಂಡ್ಸ್, ನೋಡ್ರಿ, ಉಪ್ಪಿಟ್ಟು ಮಾಡಿದ್ದಾಯ್ತು. ಈಗ ಸ್ವಲ್ಪ ಮಾಡೀನಿ, ಭಾಳ ಏನು ಮಾಡಿಲ್ಲ. ಇದೀಗ ನೆನೆಸಿಟ್ಟಿರೋಂತಹ ಚಪಾತಿನ ಈಗ ಚೆನ್ನಾಗಿ ನೆನೆದವು. ಸೊ ನೋಡ್ತಾ ಇರ್ಬೋದು, ಹಾಲು ಸ್ವಲ್ಪ ಕಮ್ಮಿ ಈಗ ಇನ್ನೂ ಸ್ವಲ್ಪ ಹಾಕಬೇಕು ನೋಡ್ರಿ. ಹೆಲ್ತ್ಗೆ ಭಾಳ ಒಳ್ಳೆಯದು. ಈ ರೀತಿ ಬೆಳಗ್ಗೆನೆ ಚಪಾತಿ ಹಾಲು ತಿನ್ನಬೇಕು. ನಾವೆಲ್ಲ ಸಣ್ಣರಿದ್ದಾಗ ಚಪಾತಿ ಮತ್ತು ಚಹಾ ಜೋಡಿ ತಿಂತಿದ್ವಿ ನೋಡ್ರಿ, ಎದ್ಕೊಂಡು ಎದ್ಕೊಂಡು. ಸೊ ಹಿಂಗೆ ಚಪಾತಿ ಚಹಾ ಜೋಡಿ ಯಾರೆಲ್ಲ ತಿಂದಿರಿ ವ್ಯೂವರ್ಸ್ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇಲ್ಲಿ ಅರವಿಂದನು ಬಂದ ಈಗ ಎದ್ದು. Good morning Arvind.
Chapati.
ಹಾಂ.
ಚಪಾತಿ.
ಇಲ್ಲಿರೋದೇನೆ ಈಗ?
ಅವು ಇದ್ದಿರ್ಕಿಲ್ಲ.
ಡಬ್ಬ್ಯಾಗ ಇದ್ದುವಲ್ಲ, ನೀನು ನೋಡಿಲ್ ನೀವು. ಸೊ ಈಗ ನಾಷ್ಟ ಅಂತ ಮಾಡಿದ್ದಾಯ್ತು. ನೆಕ್ಸ್ಟ್ ಈಗ ಪಲ್ಯ ಮತ್ತು ರೊಟ್ಟಿ ಮಾಡಬೇಕು ನೋಡ್ರಿ. ಪಲ್ಯ ಏನಂತಂದ್ರೆ ಸೌತೆಕಾಯಿ ಅದಾವು. ಸೊ ಸೌತೆಕಾಯಿ ಪಲ್ಯ ಮಾಡ್ತೀನಿ. ಆ್ಯಂಡ್ ನಿನ್ನೆನ ಸೌತೆಕಾಯಿ ಪಲ್ಯನ ಮಾಡಿದ್ದೆ. ಏನಂತಂದ್ರೆ ನೋಡ್ರಿ, ಇಷ್ಟಕ್ಕೊಂದ ಪಲ್ಯ ವೇಸ್ಟ್ ಆಗೋಯ್ತು. ಯಾಕಂತಂದ್ರೆ ಇದ್ರೊಳಗೆ ಒಂದು ಇಸ್ಗಾಯಿ ಸೌತೆಕಾಯಿ ಹಾಕ್ಬಿಟ್ಟೈತಿ. ಸೊ ಹಾಗಾಗಿ ಪಲ್ಯ ಒಂದು ಸ್ವಲ್ಪನೂ ರುಚಿಯಾಗಿಲ್ಲ, ಎಲ್ಲ ಇಸ ಇಸ, ಇಷ್ಟು ವೇಸ್ಟ್. ಈಗ ನಾನು ನಿನ್ನೆ ನೈಟ್ ತಿಂದಿನಿ, ಅವಾಗ ತಿನ್ನುವಾಗ ಗೊತ್ತಾಗಿತ್ತು, ಏ ಇಸ ಐತಿಲ್ಲ ಇದು ಪಲ್ಯ, ಯಾಕೆ ಇಸ ಐತಿ ಅಂತೇಳಿ ಅವಾಗ ಗೊತ್ತಾಯ್ತು. ಯಾವುದೋ ಒಂದು ಸೌತೆಕಾಯಿ ಇಸ ಇರ್ಬೇಕೇನೋ. ಸೊ ಹಾಗಾಗಿ ಪಲ್ಯ ಇಸ ಆಗೈತಿ ಅಂತೇಳಿ. ಸೌತೆಕಾಯಿ ಹೆಚ್ಚಬೇಕಾದ್ರೆ ಏನಿದು ತುದಿ ಏನು ಹೆಚ್ಚ್ತೀವಲ್ಲ, ಸೊ ಇದನ್ನ ತುದಿನ ಸ್ವಲ್ಪ ರುಚಿ ನೋಡಿದ್ರೆ ಇಸ ಇತ್ತು ಹೆಂಗೈತೆ ಅಂತ ಗೊತ್ತಾಗ್ತೈತಿ. ಸೊ ಹಂಗೆ ನೋಡಿ ನೋಡಿ ಹೆಚ್ಚಬೇಕು ಸೌತೆಕಾಯಿನ, ಅಂದ್ರ ಸೌತೆಕಾಯಿ ಇಸ ಆಗಂಗಿಲ್ಲ ನೋಡ್ರಿ. ಹಸ್ಬೆಂಡ್ ನೀನ್ ಹೆಚ್ಚಾರ ಅದನ್ನ ಹಂಗ ನೋಡ್ಲಾರ್ದ ಹಂಗ ಪರಪರ ಹೆಚ್ಚಿಟ್ಬಿಟ್ರ ಇಸ ಆಗ್ಬಿಡುತ್ತೆ. ಅಷ್ಟು ಪಲ್ಯ ಇಸ ಆಗೈತಿ, ಯಾರು ತಿಂದಿಲ್ಲ ನೋಡ್ರಿ.
ಟನ್ ವಾಚ್.
ನೋಡ್ರಿ, ಅನ್ವಿತನು ರೆಡಿಯಾಗಿ ಬಂದ. ಯಾಕ?
ಅರವಿಂದ ನಾ ಚಿಕ್ಕಮ್ಮ ಮಾಮನ್ ಕಳ್ಸ್ಕೊಟ್ಟ ನಂದು ವಾಚ್ ಕಳ್ದಿತ್ತ ನೋಡ, ಹೊಸಾದ ತಗೊಂಡ್ ಬಂದು.
ಹಿಂಗೆ ಹೇಳಿ ನೋಡ್ರಿ ಫ್ರೆಂಡ್ಸ್, ನಿನ್ನೆ ಅನ್ವಿತಾ ಹೊರಗೆ ಹೋಗಿದ್ಲು ಹಾಸ್ಪಿಟಲ್ ಚೆಕಪ್ಕ.
ಹೊರಗೆ ಹಾಸ್ಪಿಟಲ್.
ಸೊ ಅವಾಗ ವಾಚ್ ಕೊಡ್ಸ್ಕೊಂಡ್ ಬಂದಾಳ. ನಿನ್ನೆ ಹಾಸ್ಪಿಟಲ್ಗೆ ಯಾಕೆ ಹೋಗಿದ್ಲು ಅಂತಂದ್ರೆ ನೋಡ್ರಿ, ಅನ್ವಿತಾ ಕಣ್ಣಿಗೇನೋ ಆಗ್ಬಿಟ್ಟೈತಿ. ಏನ್ ಇರ್ಬಿ ಕಡ್ದೈತೆ ಏನ್ ಕಡ್ದೈತೆ ಗೊತ್ತಿಲ್ಲ.
ಇನ್ಫೆಕ್ಷನ್ ಆಗೈತೆ ಅಂತ.
ಇನ್ಫೆಕ್ಷನ್ ಆಗೈತೆ ಅಂತ. ನಾವ್ ಅನ್ಕೊಂಡಿದ್ವಿ ಕಣ್ಬ್ಯಾನ್ ಬಂದಾವ ಅಂತಂದು. ಕಣ್ಬ್ಯಾನಿ ಬಂದ್ರ ಎರಡು ಕಣ್ಣಿಗೂ ಬರ್ತಾವು, ಒಂದ ಕಣ್ಣಿಗೆ ಬರಂಗಿಲ್ಲ. ಇಲ್ಲ ಅನ್ವಿತಾ? ನನಗೂ ನಿಮ್ಗೆ ಹೇಳಕ ನೆನಪನಾಗಿಲ್ಲ ನೋಡ್ರಿ ವ್ಲಾಗ್ನಾಗ. ಆಕ್ಚುಲಿ ಇವತ್ತಿಗೆ 4 ದಿನ ಆಯ್ತು. ಯಾವತ್ ಬಂದಿದ್ದೆ ಅನ್ವಿತಾ?
ಥರ್ಸ್ಡೇ.
ಇರ್ಬಿ ಕಡ್ದೈತ್ ಬಿಡು ಅಂತಂದ್ ಹಿಂಗ ಅನ್ಕೊಂಡಿದ್ವಿ. ನೋಡಿದ್ರೆ 3 ದಿನ 4 ದಿನ ಆದ್ರೂ ಕಮ್ಮಿನ ಆಗಲಿಲ್ಲ. ಸೊ ಹಂಗಾಗಿ ನಿನ್ನೆ ಹಾಸ್ಪಿಟ್ಲ್ ಹೋಗಿ ಚೆಕಪ್ ಮಾಡಿಸ್ಕೊಂಡ್ ಬಂದೀವಿ. ಅದು ಮೆಡಿಸನ್ ಅದು ಕೊಟ್ಟಾರ, ತಗೊಂಡಾಳ.
ಇವತ್ತಿಗೆ 4 ಡೇಸ್ ಆಯ್ತು.
ಇವತ್ತಿಗೆ 4 ಡೇಸ್ ಆಯ್ತು. ಆ ವಿಶೇಷ ಟೂ ಬರ್ತಾವಲ್ಲ ಫ್ರೆಂಡ್ಸ್, ಅಂಗಡಿ ಒಳಗೆ ಸಿಗ್ತಾವ ನೋಡ್ರಿ, ಕಡ್ಡಿ ಕಡ್ಡಿ ಮಲಮ್ ಅಂತಾರ ನೋಡ್ರಿ. ಕಣ್ಣಿಗೆ ಏನಾದ್ರು ಒಂದ್ ಸ್ವಲ್ಪ ಕಸ ಗಿಸ ಧೂಳು ಏನಾದ್ರು ಬಿದ್ದಾಗ ತಗೊಂಬಂದು ಅಂಗಡಿ ತಗೊಂಡ್ ಹಾಕೊಂತಿದ್ವಿ.
ಅಂಥವೆಲ್ಲ ಹಾಕಕ್ ಹೋಗ್ಬೇಡ್ರಿ ಅಂದ್ರ ಡಾಕ್ಟರ್ ಕಡ್ಡಿ.
ನಾವ್ ಮೊದಲೆಲ್ಲ ಅವನ ಹಾಕ್ತಿದ್ರು. ಏನಾದ್ರು ಗಾಯ ಗೀಯ ಆದ್ರೂನು, ಸ್ವಲ್ಪ ಏನಾದ್ರು ಹಿಂಗ್ ಗಾಯ ಆದ್ರೂ ನಮ್ಮ ಅಪ್ಪ ತಗೊಂಬಂದ್ ಅದನ್ನ ಹಚ್ತಿದ್ದ ನೋಡ್ರಿ. ನಮ್ಗೆ ಇವ್ ನೆನಪೈತಿ. ನಮ್ಮ ತಮ್ಮ ಯಾವಾಗ ನಮ್ಮ ಸಣ್ಣ ತಮ್ಮ ಮತ್ತ ದೊಡ್ಡ ತಮ್ಮ ಇಬ್ರು ಜಗಳ ಮಾಡಕ್ ಅಂದಿದ್ರು. ಅವ್ರು ಬಿಡ್ಸಕ್ ಹೋದಾಗ ನೋಡ್ರಿ, ಬಿಸುಕೋಲ್ ಗೂಟ ತಗೊಂಡು ಇಲ್ಲಿಗೆ ಹೊಡೆದ್ ಬಿಟ್ಟಿದ್ದ ಎರಡನೇ ತಮ್ಮ. ಈಗ ನೋಡ್ರಿ, ಇಲ್ಲಿಂದ ಇಷ್ಟು ಮಾರ್ಕ್ ಬಿದ್ದೈತಿ. ಇದಕ್ಕ ನಮ್ಮ ಅಪ್ಪ ಕಡ್ಡಿ ಮಲಮ್ ಅಂದಲ್ಲ, ಅದನ್ನ ಹಾಕಿ ಹಾಕಿನ ಮಾಸ್ಯಾನ.
ತೋರ್ಸ.
ಕಡ್ಡಿ ಮಲಮ್ ಅಂದ್ ಕೂಡಲೇ ನನಗೆ ಇದು ಗಾಯ ನೆನಪಾಗುತ್ತೆ. ಯಾಕಂದ್ರೆ ಅದ ಮಲಮ ಹಾಕ್ತಿದ್ದೆ ಡೈಲಿ, ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ. ಸೊ ಹಾಕಿ ಹಾಕಿ ಇದು ಅದರಿಂದ ಮಾದೈತಿ ನೋಡ್ರಿ. ಯಾವ ಹಾಸ್ಪಿಟಲ್ ಎದಕ್ಕೂ ಹೋಗಿಲ್ಲ ನೋಡ್ರಿ ಫ್ರೆಂಡ್ಸ್. ಈಗ ಹತ್ತಿರದಿಂದ ತೋರ್ಸಕಂತೀನಿ ಆ ಗಾಯದ ಮಾರ್ಕ್. ಹಣ್ಣಿನ ಮಾರ್ಕ್ ಅದು ಹಂಗ ಉಳ್ದೈತಿ. ಸೊ ನೋಡ್ತಿರ್ಬೋದು, ಕ್ಲಿಯರ್ ಆಗಿ ಕಾಣುವಲ್ದು ವಿಡಿಯೋ ಒಳಗ. ಸೊ ನೋಡ್ತಿರ್ಬೋದು, ನಮ್ಮ ತಮ್ಮಂದ್ರ ನೆನಪದು. ಅದು ಸ್ಪೆಷಲಿ ಎರಡನೇ ತಮ್ಮನ ನೆನಪು ನೋಡ್ರಿ. ಯಾಕಂದ್ರ ಅವನ ಬಿಸುಕಲ್ ಕೂಟ ತಗೊಂಡ್ ಹೊಡೆದಿದ್ದಲ್ವ ನೋಡ್ರಿ. ಸೊ ಈ ರೀತಿ ಚೈಲ್ಡ್ಹುಡ್ ಮೆಮೊರಿ ಯಾರಿಗೆಲ್ಲ ಐತಿ ಹಿಂಗ ಸಣ್ಣರಿದ್ದಾಗಿಂದ ಅಂತ ಕಮೆಂಟ್ ಮಾಡಿ ಹೇಳ್ರಿ, ಓಕೆನಾ? ಅದು ಸೆಲ್ಫ್ ಗಾಯ ಮಾಡ್ಕೊಂಡಿದ್ದಲ್ಲ, ನಮ್ಮ ನಾವೇ ಗಾಯ ಮಾಡ್ಕೊಂಡಿರ್ತೀವಲ್ಲ, ಸೊ ಅದು ಅಲ್ಲ, ಹಿಂಗ ಅಣ್ಣಂದಿರ್ದು, ತಮ್ಮಂದಿರ್ದು, ಅಕ್ಕ ತಂಗಿರ್ದು. ಸೊ ಈ ರೀತಿ ಚೈಲ್ಡ್ ಒಂದಿಷ್ಟು ಇನ್ಸಿಡೆಂಟ್ ಇಂದ ಅದ್ರ ಗಾಯದ ಮಾರ್ಕ್ ಬಾಡಿ ಮ್ಯಾಗ ಹಂಗ ಉಳ್ಕೊಂಡಿರ್ತೈತಿ. ಸೊ ಆ ರೀತಿ ಮೆಮೊರಿ ಯಾರಿಗೆಲ್ಲ ಐತಿ ಅಂತ ಕಮೆಂಟ್ ಮಾಡಿ ಹೇಳ್ರಿ, ಓಕೆನಾ? ಇದು ಯಾವಾಗ ಆಗಿದ್ದು ಅಂತಂದ್ರ 14 ವರ್ಷದ ಹಿಂದ ನೋಡ್ರಿ. ನಾನು ಟೈಲರಿಂಗ್ ಕ್ಲಾಸ್ ಕಲಿತಿದ್ದೆ. ಸೊ ಆ ಟೈಮ್ನಾಗ ಮ್ಯಾಂಗೋ ಸೀಸನ್ ಇತ್ತು. ಮ್ಯಾಂಗೋ ಸಲುವಾಗಿ ಗುದ್ದಾಡಕತ್ತಿದ್ರು ಇಬ್ರು, ಅಣ್ಣ ತಮ್ಮ ಇಬ್ರು ಕೂಡ್ಕೊಂಡು.
ಯಾರ್?
ಅವ್ರನ್ನ ಬಿಡ್ಸಾಕ್ ಹೋಗಿ
ಯಾರ ಮಾಮ?
ಇಬ್ರು, ಹುಲ್ಯಾಪ್ ಮಾಮ.
ಚನ್ನಬಾಸ್ ಮಾಮ ಏನು?
ಹುಲ್ಯಾಪ್ ಮಾಮ, ಚಂದಾಸ್ ಮಾಮ ಇಬ್ರು ಜಗಳ ಮಾಡಕಂತಿದ್ರು.
ಮತ್ ಗುಳ್ಳಪ್ಪ ಮಾಮ ಏನ್ ಮಾಡಕತ್ತಿದ್ದ?
ಅವ ಎಲ್ಲಿದ್ ನನಗೆ ಗೊತ್ತಿಲ್ಲ, ಅಷ್ಟ್ ನೆನಪಿಲ್ಲ ನನಗೆ. ಸ್ಕೂಲಿಗೆ ಹೋಗಿರ್ಬೇಕೇನೋ ಮೇ ಬಿ. ಸೊ ಇಬ್ರು ಜಗಳ ಮಾಡಕ್ ಅಂತಿದ್ರು. ಅಲ್ಲೇ ಮಗ್ಳ ಬಿಸುಕಲ್ಲಿತ್ತು. ಆ ಬಿಸುಕಲ್ ಗೂಟ ತಗೊಂಡು ಬಿಡ್ಸಾಕ್ ನಾ ಬಂದಿನಲ್ಲ, ಅವ್ನ್ ತಗೊಂಡ್ ಹಿಂಗ ಹೊಡೆದ್ ಬಿಟ್ಟಿದ್ದ. ಸೊ ನೋಡ್ರಿ, ಅದ್ ನೆನಪಾಗ ಕಡ್ಡಿ ಮಲ್ಲ ಬಂದ್ ಕೂಡ ನೆನಪಾಯ್ತು ನೋಡ್ರಿ.
ಯಾರ ಹೊಡರು? ಚನ್ನಬಾಸ್ ಮಾಮ ಹೊಡೋದು ಏನು, ಹುಲ್ಯಪ್ಪ ಮಾಮ?
ಚಂದಾಸ್ ಮಾಮನ ಹೊಡೆದಿದ್ದ.
ಯಾಕಂದ್ರ
ಮನ್ಯಾಗ ಯಾರು ಇದ್ದಿದ್ದಿಲ್ಲ. ನಾನು ಮತ್ತ ಇಬ್ರು ತಮ್ಮ, ಮೂರ ಮಂದಿ ಇದ್ವಿ. ಮನಿ ಬಾಜು ಬೇಕಿ ಅಜ್ಜಿ ಇದ್ರು. ಸೊ ಅವ್ರು ಬಂದು ಏನೋ ಅರ್ಶನ ಏನೋ ತುಂಬಿದ್ರು. ರಗತ್ ದಬ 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 ಬೀಳಕಂತಿತ್ತು.
ಮತ್ ಚನ್ನಬಾಸ್ ಮಾಮ ಏನ್ ಮಾಡ?
ಇನ್ನ ಸಣ್ಣ ಇದ್ದ.
ಅತ್ತ.
ಏನೋ ಗೊತ್ತಿಲ್ಲ, ನನ್ ಬ್ಯಾನೊಳಗ್ ನಾನ ಇದ್ದೆ ಅವಾಗ.
ನಿನ್ ವಾಚ್ ಚಲೋ ಕಾಣ್ತೈತಿ.
ನೋಡ್ರಿ, ಅನ್ವಿದ ಕಣ್ಬ್ಯಾನಿ ಇದು ಕತಿ ಹೇಳಕ್ ಹೋದ್ರ ನಂದು ಹನಿ ಹನಿ ಬಡ್ದಿದ್ದು ಸ್ಟೋರಿ ಹೊರಗ್ ಬಂತ.
ನೀ ಹಿಂಗ ಹಾಕೊಂಡಂಗಿಲ್ಲ, ಹಿಂಗ ಹಾಕೋ.
ಏನೋ ಹೇಳಕ್ ಹೋಗಿ ಏನೋ ಹೇಳಿದೆ.
ನೋಡ್ರಿ ಫ್ರೆಂಡ್ಸ್, ನಾನು ಇದನ್ನ ವಾಚ್ ನಾ ಒಬ್ಬೇಕಿ ಹಾಕೊಂಡಂಗಿಲ್ಲ, ಮಮ್ಮಿ.
ನನಗೂ ಕೊಡ್ತಾಳ ಅಂತ ನೋಡ್ರಿ ಅನ್ವಿತಾ ಇದು ವಾಚ.
ಅದು ಭಾಳ ಹಳೇದೈತಿ ನಿನ್ ವಾಚ್.
ಚಲೋ ಐತೆ ಅದು, ಚೆನ್ನಾಗೈತಿ ನೋಡ್ರಿ ಫ್ರೆಂಡ್ಸ್ ಅನ್ವಿತಾ ತಗೊಂಬಂದಿರೋ ವಾಚ್, ಬೇಬಿ ಪಿಂಕ್ ಕಲರು. ಈಕಿನ ಸ್ಕಿನ್ ಕಲರ್ನ ಐತಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಈಗ ಹೆಂಗೈತೆ ಅನ್ವಿತಾ ಕಣ್ಣು?
ಆರಾಮಾಗೈತಿ.
ಎಲ್ಲಿ ನೋಡ್ರಿ.
ನಿನ್ನ ಡಾಕ್ಟರ್
ಕಣ್ಣು ರೆಡ್ ಆಗೈತಿ.
ನಿನ್ ಡಾಕ್ಟರ್
I flu ಬಂದೈತೆ, I flu ಬಂದೈತೆ ಅನ್ನಕತ್ತಿದ್ರು ಎಲ್ಲಾರು. ನೋಡಿದ್ರೆ ಡಾಕ್ಟರ್ ಹತ್ರ ಚೆಕಪ್ ಮಾಡ್ಸಿಂದ ಗೊತ್ತಾಯ್ತು, I flu ಅಲ್ಲ, ಇನ್ಫೆಕ್ಷನ್ ಬಂದೈತೆ. I flu ಬಂದ್ರೆ ಏನಾಗುತ್ತಂದ್ರೆ ಎರಡು ಕಣ್ಣಿಗೂ ಬರ್ತೈತಿ.
ಮತ್ ಕಣ್ಣು ಒಟ್ಟ ತೆಗಿಯಕ್ ಆಗಂಗಿಲ್ಲ ಅಂತ.
ಕಣ್ಬ್ಯಾನಿ ಬಂದಿರ್ಬೋದು ಅಂತ ಹಿಂಗ ಅನ್ಕೊಂಡಿದ್ವಿ. ಬಡ ಬಡ ತಿನ್.
ನಂಗ್ ಬೆಲ್ಲ.
ಹೊಳ ಹಿಡಿಬಿಡ ಕಣ್ಣ ಹಂಗ.
ಬೆಲ್ಲ.
ಸೊ ಇದು ನಡೆದಿದ್ದ ಘಟನೆ ಬಂದು ಒಂದು 14-15 ವರ್ಷದ ಹಿಂದಿದು. ಮೇ ಬಿ ನಮ್ಮ ತಮ್ಮಾರ ಅವಾಗ ಒಂದು 10-12 ವರ್ಷದ ಇದ್ರು ಅಂತ ಅನ್ಕೊಂತೀನಿ. ಸೊ ಆ ಟೈಮ್ನಾಗ ನಡೆದಿದ್ದು ನೋಡ್ರಿ. ಇಬ್ರು ತಮ್ಮಂದಿರ ಇದು ನೆನಪಿದು ಗಿಫ್ಟ್. ಈ ಗಾಯನ ನೋಡಿದ ಕೂಡಲೇ ಅವ್ರಿಬ್ರು ಜಗಳ ಮಾಡಿದ್ದ ಇನ್ಸಿಡೆಂಟ್ ನೆನಪಾಗ್ತೈತಿ. ಇದು ಕಡ್ಡಿ ಮಲಮ್ ಅಂತ ಏನ್ ಅಂದ್ಲಲ್ಲ ಆಕಿ ಅನ್ವಿತಾ, ಹಾಕ್ಬಾರ್ದು ಅದನ್ನೆಲ್ಲ ಅಂತೇಳಿ. ನಮ್ಮಪ್ಪ ಆ ಕಡ್ಡಿ ಮಲಮ್ ಹಾಕಿನ ಈ ಗಾಯ ಮಾಯಿಸಿದ್ದು. ಸೊ ಹಂಗಾಗಿ ನೆನಪಾಯ್ತು ನೋಡ್ರಿ. ಈಕಿದು ಕನ್ಬ್ಯಾನಿ ಸ್ಟೋರಿ ಹೇಳಕ್ ಹೋಗಿ ನನ್ ಗಾಯದ ಸ್ಟೋರಿ ಹೇಳ್ದೆ ನೋಡ್ರಿ. ನಮ್ಮ ತಮ್ಮರಿಬ್ರು ಗುದ್ದಾಡ ಸಣ್ಣರಿದ್ದು ಓಲ್ಡ್ ಮೆಮೊರಿ, ಚೈಲ್ಡ್ಹುಡ್ ಮೆಮೊರಿ ನೆನಪಾಯ್ತು. ಅವಾಗೆಲ್ಲ ಎಲ್ಲ ಹಳೆ ಮಂದಿ ಕಣ್ಣಿಗೆ ಏನಾದ್ರು ಆದ್ರ ಆ ಕಡ್ಡಿ ಮಲಮ್ನ ತಗೊಂಬಂದನ ಹಾಕೊಂಡು ಆರಾಮ್ ಮಾಡ್ಕೊಂತಿದ್ರು. ಇವಾಗ ಎಲ್ಲ ಮಂದಿ ಹಾಕೊಳೋದ್ರಿಂದ ಅಂಗಡಿ ಒಳಗೆ ಸಿಗ್ತೈತಿ.
ನಾನು ಅದನ್ನೆಲ್ಲ ಹಾಕೋಬಾರ್ದು.
ಹೆಂಗೈತೆ ಅನ್ವಿತಾ ಚಪಾತಿ ಹಾಲು?
ಚಲೋ ಆಗೈತೆ.
ಚಲೋ ಐತಿ. ಕಣ್ಣು ಹೆಂಗೆ ಕಾಣಕೈತಿ?
ಭಾಳ ಟೇಸ್ಟ್.
ಅಂಡ್ ಇನ್ನೊಂದೇನಂದ್ರ ಫ್ರೆಂಡ್ಸ್, ಚೆಕಪ್ಪಿಗೆ ಹೋದಾಗ ಅನ್ವಿತಾಗ ಡಾಕ್ಟ್ರು ಚಸ್ಮಾ ಬಂದವ ಅಂತಂದು ಹೇಳ್ಯಾರ ಅಂತ ನೋಡ್ರಿ. ಗನಾ ಸಮೀಪ ನೋಡಿ ಬರೀತಾಳ ಬುಕ್ಕ, ಬಾ ಸಮೀಪ ನೋಡಿ ಬರೀತಾಳ. ಅದರಿಂದ ನಾ ಬಂದಿರ್ಬೋದು ಅನ್ಸತ್ ನಿನಗ ಅನ್ವಿತಾ. ನೋಡ್ರಿ, ಮಳಿ ಬರಕಂತು. ಇಷ್ಟೊತ್ತನ ಮಳಿ ಇದ್ದಿದ್ದಿಲ್ಲ. ಈಗ ಒಂದು 2-3 ದಿನ ಅಷ್ಟೊಂದು ಮಳಿ ಇರಲಿಲ್ಲ, ಮತ್ತೆ ಮಳಿ ಚಲೋ ಆತ್ ನೋಡ್ರಿ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ರೊಟ್ಟಿ ಮಾಡಕ್ಕೆ ಜಿಗಿ ಹಾಕಿದ್ದಾಯ್ತು. ಸೊ ಇದು ಆರ್ಕೊಳ್ಳಿ. ನೆಕ್ಸ್ಟ್ ಈಗ ನೋಡ್ರಿ ಪಲ್ಯ ಮಾಡಬೇಕು. ಪಲ್ಯ ಮಾಡಕ್ಕೆ ಸೌತೆಕಾಯಿ ಮತ್ತು ಉಳ್ಳಾಗಡ್ಡಿ ಟೊಮಟನ್ನು ಸಣ್ಣದಾಗಿ ಹೆಚ್ಕೊಂಡು ಇಟ್ಕೊಂಡೀನಿ. ಈಗ ಒಗ್ಗರಣೆ ಹಾಕಕ್ಕೂ ಒಂದು ಬೊಗಣಿಗೆ ಎಣ್ಣೆ ಹಾಕಿರ್ತೀನಿ. ಈಗ ಪಟ್ ಅಂತ ಒಗ್ಗರಣೆ ಹಾಕಿ ರೊಟ್ಟಿ ಮಾಡಿಬಿಡ್ತೀನಿ. ನೋಡ್ರಿ, ಪಲ್ಯ ಮಾಡಿದ್ದಾಯ್ತು, ಸೌತೆಕಾಯಿ ಪಲ್ಯ ಪರ್ಫೆಕ್ಟಾಗಿ. ನಾನು ಸೌತೆಕಾಯಿ ಪಲ್ಯಕ್ಕೆ ಒಂದು ಹನಿನೂ ನೀರು ಹಾಕ್ಲಾರ್ದಂಗೆ ಮಾಡ್ತೀನಿ ನೋಡ್ರಿ, ನೀರು ಮುಟ್ಟಿಸ್ಲಾರ್ದ. ಆಲ್ರೆಡಿ ಸೌತೆಕಾಯಿ ಒಳಗೆ ನೀರಿನ ಅಂಶ ಇರೋದ್ರಿಂದ ನೀರು ಹಾಕ್ಲಾರ್ದನು ಮಾಡ್ಬೋದು, ಟೇಸ್ಟಿ ಆಗಿರ್ತೈತೆ. ನೀರು ಹಾಕಿದಷ್ಟು ಟೇಸ್ಟ್ ಇರಂಗಿಲ್ಲ. ಇದಾಯ್ತು ಈಗ.
ಒಟ್ಟು ಹೊಸ ಕಾರ್ ತಗೊಂಬಂದಿ. ಹಾ, ನಿನ್ಗೆ ಯಾರು ಹೇಳಿದ್ರು ಹೌದು ತಗೊಂಬರಾಕ?
ಯಾರು ಇಲ್ಲ.
ಹಾ, ಮತ್ತ ಯಾಕೆ ತಗೊಂಬಂದಿ? ಮನ್ಯಾಗ ನೋಡಲ್ಲಿ, ಅಲ್ಲಿ ನೋಡಲ್ಲಿ, ಎರಡು ಅದಾವು ಗಾಡಿಗಳು.
ಅದು ಬಗ್ಗೆ ಓಡ್ಸೋದು, ಇದು ನಿಂತು ಓಡ್ಸೋದು.
ಓ, ಯಾಕ ಬಗ್ಗಕ್ ಆಗಲ್ಲನ? ನೋಡಿ, ಒಟ್ ಹೊಸ ಕಾರ್ ಅರ್ವಿನ ಅಂತೂ ಇಂತೂ ಕೊಡಿಸ್ಕೊಂಬಂದಾನ.
ವರ್ಕ್ ಮಾಡ್ತೇನೆ ನೋಡ.
ಹಾ, ಬಾಕ್ಸ್ ಒಂದ್ ಸೈಡ್ ಇಡು, ಸೈಡ್ ಇಟ್ಟು ಸ್ಟಾರ್ಟ್ ಮಾಡಿ ಇವಾಗ. ಹಿಂಗತ್ತ ಆಡಿದ್ರೆ ಏನ್ ಮಜಾ ಬರ್ತೈತಪ್ಪ? ಒಂದ ತೋಲ್ ಕುಂತ ಓಡಾಡಿಸ್ತಿ. ಅರ್ವಿನ ನೋಡಲ್ಲಿ, ನೋಡ್ರಿ, ಅರ್ವಿನ್ ಗಾಡಿ ಕುಂತಲ್ಲೇ ಓಡಾಡ್ಸಕತ್ತಾನ. ಹಾ.
ಇದಕ್ಕೆ ಲೈಟ್ ಅದಾವ ಒಳಗ.
ಲೈಟು ಅದಾವು. ಅಲ್ಲ, ಇದು ಆಡೋದ್ರಿಂದ ನಿನ್ನ ಮಜಾ ಸಿಗ್ತೈತಿ. ನೀ ಗಪ್ಪ ಒಂದ್ ತೋಲ್ ಕುಂದಿರ್ತಿ, ಅದಷ್ಟ ಓಡಾಡ್ತೈತಿ, ಏನ್ ಖುಷಿ ಸಿಗುತ್ತ?
ಭಾಳ ಮಜಾ ಐತಿ.
ಏ, ಭಾಳ ಮಜಾ ಬರ್ತೈತಿ. ಅದ್ರೊಳಗ ಕುಂತಿಯಲ್ಲ ನೀನು? ಅಲ್ಲ, ಹೌದಿಲ್ಲ ಅರ್ವಿನ? ಪುಟಾಣಿ ಅರ್ವಿನ ಕುಂತ ಕುಂತ ಓಡ್ಸಾಕಂತಾನಲ್ಲ ಅದ್ರೊಳಗ. ಹಾ, ನೋಡ್ರಿ, ಅರ್ವಿನ್ಗೆ ಈಗ ಕಡೆ ಲಕ್ಷ ಒಟ್ಟ ಇಲ್ಲಿಗ ಆ ಗಾಡಿ ಕಡೆನೇ ಐತಿ. ಪುಟಾಣಿ ಅರ್ವಿನ್ ಕುಂತಾನಲ್ಲ ಅದ್ರೊಳಗ.
ನಾ ಕುಂತೇನಿ ಇದ್ರಾಗ.
ಕುಂತಿ.
ನೋಡ್ರಿ ಫ್ರೆಂಡ್ಸ್, ನಮ್ದು ಹೊಸ ಕಾರ್.
ಹಾ, ಹೆಂಗೈತಂತ ಹೇಳ್ರಿ ಅರ್ವಿನಂದ ನೀವು ರಿಮೋಟ್ ಕಾರ.
ಇದ್ರೊಳಗ ಲೈಟ್ ಇದ್ದ.
ಹೌದು.
ಹೌದು ಮಾಮ.
ಆತ, ಮಾತಾಡ. ಕಟ್ ಮಾಡಿದ್ನ?
ನೋಡಿಲ್ರಿ ಮೋಡ್ಕ. ನೋಡಿಲ್ಲ.
ಇದು ಒಂದ?
ಒಂದು, ಇದು ಒಂದು ಫುಲ್.
ಇದು ಯಾರು ನಿಂದ?
ನೋಡಿ.
ಸಾಕ್ಷಾ ಬರೇ.
ನೋಡಿ ಆಯ್ತು. ನನಗೆ ಯಾಕೆ ಹಚ್ಚಿದೇನು ಮೀತಾ? ಇಲ್ಲ ಇಲ್ಲ, ನಾ ವಿಡಿಯೋ ಮಾಡ್ತೀನಿ ಇಲ್ಲಿ. ಎರಡು ಬ್ಲೌಸು, ಒಂದು ನಿಂದ.
ಅದು ಸಾದಾ ಐತಿ.
ಹ್ಞೂ, ಲೈನಿಂಗ್.
ಇದು ಒಂದು. ಯಾವಾಗ ಕೊಡ್ತಿ?
ಆಗಿನ ಫೋನ್ ಹಚ್ತೀನಿ.
ಮತ್ತೆ ನಿಂದು ಗಣಪತಿ ಬಂತು, ಹಬ್ಬ ಬಂತು, ಅಲ್ಲಿ ಹೋಗಿ ಇಲ್ಲಿ ಹೋಗಿ ಎರಡೇ ಜಂಪರ್ ಅದಾವ.
ಹೊಲದಿಂದ ಹಚ್ತೀನಿ ಆ ಫೋನ್.
ಲಘು ಕೊಡ.
ಹ್ಞೂ.
ಎಲ್ಲ ಮೊದ್ಲಿನ ಕ್ಲಿಯರ್ ಆತು.
ಹಾಂ, ಕ್ಲಿಯರ್ ಆಗೈತಿ.
ಈ ಎರಡು ಹೇಳ್ತಿ ನೋಡ.
ಹ್ಞೂ.
ನೋಡಿಲ್ ರಿಮೋಟ್ ಕಾರ್.
ಸರಿ ಅರವಿಂದ್, ಸರಿ ಇಲ್ಲಿ ಕೈ ತೆಗಿ. ಗಪ್ಪ ಅಲ್ಲ. ಓ, ಯಾವ ಪರಿ ಅಳಾಕತ್ತಿದ್ಲು?
ನೋಡಿಲ್ ರಿಮೋಟ್ ಕಾರ.
ಎರಡು ತೋರಿಸ್ತಿ ಬಿಡಿ ಅಪ್ಪ, ಎರಡು ತೋರಿಸ್ತಿ ಬಿಡ ರಿಮೋಟ್ ಕಾರ್ನ.
ರಿಮೋಟ್ ಕಾರ್. ಯಾಕಂದ್ರೆ ತಾಯಿ ಐತ್ಲ ಅದಕ್ಕ.
ಗಪ್ಪ ಆದ್ಲ. ಕರ್ಕೋಬೇಕಿಲ್ಲ, ಯಾಪರಿ ಎಳಸ್ತಿರಕಿನ?
ಹಂಗೆಲ್ಲ ನೀ ಇದ್ದ ಕರ್ಕೊಂಡ್ರೆ ಯಾಕತ್ತಿದ್ಲಕ್ಕಿ?
ಏನ ಗಪ್ ಮಾಡಿಸ್ತಿದ್ನವ.
ಹೌದು, ಕೈಯಾಗ ದಳೆವೈತಿ.
ಹ್ಮ್.
ಹಾಕಿಲ್ಲ ಕೈಯಾಗ.
ಹ್ಮ್. ಚನ್ಬಸು ಕಟ್ ಮಾಡಿದ್ ನಾ ಕಾಲ್. ಊಟಕ್ಕೆ ಹೋದ.
ನಾ ಬಸಮ್ಮಗ ಕಾಲ್ ಮಾಡ್ತೀನಿ.
ಅವ್ವ, ನಿಂಗೆ ಆರಾಮಾಗೈತಿ? ಪೂರಾ ಆರಾಮಾಗೈತನ ಹೆಂಗ?
ಆರಾಮಾಗೈತಿ, ಹೊಟ್ಟಿಗೆ ಬ್ಯಾನಿ.
ಇನ್ನ ಕಡಿಮೆ ಆಗಿಲ್ಲ ಹೊಟ್ಟೆ ಬ್ಯಾನಿ?
ಅಮ್ಮಿ, ನಿನ್ ಗಾಯದ ಸ್ಟೋರಿ ಹೇಳಿ ನಿಮ್ ತಂಗ್ಯಾರಿಗೆ.
ಅವ್ರಿಗೆ ಗೊತ್ತಾಯ್ತಲ್ಲ ಸ್ಟೋರಿ. ಏನ್ ಹೇಳ?
ಸಂಜೆ ತನಕ
ಹ್ಮ್.
ಬಡಿದ್ರುನು ಸದ್ದಾಗಂಗಿಲ್ಲ, ಅದೇನು?
ಹ್ಮ್. ಸಂಜೆ ತಕ
ಹೊಡೆದ್ರು ಸೌಂಡ್ ಆಗಂಗಿಲ್ಲ.
ಸೌಂಡ್ ಆಗಲ್ಲ. ಕಣ್ಣಿನ ರೆಪ್ಪಿ ಹಿಂಗೆ ಪಿಳ್ಕಿಸ್ತೀವಲ್ಲ, ಹಿಂಗ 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 ಅಲ್ಲ.
ನಿಂಗೆ ಹೆಂಗ್ ಗೊತ್ತಾಗ?
ಥಿಂಕ್ ಮಾಡಬೇಕು, ಥಿಂಕ್.
ನಿಂದ್ರ ಪಪ್ಪ ಗೊತ್ತಾಗಿಲ್ಲ.
ಹೌದು.
ಏನ್ ಆನ್ಸರ್? ಮಮ್ಮಿ ಆಲ್ರೆಡಿ ಆನ್ಸರ್ ಹೇಳ್ರ.
ಹ್ಞೂ.
ಏನ್ ಹ್ಯಾ?
ಅದು ಗೊತ್ತಿಲ್ಲವ ನನಗೆ.
ಗೊತ್ತಿಲ್ಲ?
ಇಲ್ಲ.
ಥಿಂಕ್ ಮಾಡಿ. ಮಮ್ಮಿ ಆಲ್ರೆಡಿ ಆನ್ಸರ್ ಹೇಳ್ಯ.
ಹ್ಞೂ.
ಹಾ, ಒಟ್ ನಿನ್ನ ಬಾಡಿ ಪಾರ್ಟ್ಸ್ ಒಳಗೈತ್ ನೋಡು.
ಹೌದಾ?
ಕಣ್ಣು.
ಹ್ಞೂ.
ಕಣ್ಣಿನ ರೆಪ್ಪೆ.
ಕಣ್ಣು.
ನಿನಗೆ ಹೆಂಗ್ ಗೊತ್ತಾತ ಅರ್ವಿಂದ್? ಕೇಳಿಸ್ಕೊಂಡೆ ಅಲ್ಲ ನಾ ಹೇಳುದು?
ಹಾ ಹಾ, ಕೇಳಿ.
ಕಳ್ಳ ಕಳ್ಳದಿ ನೀನು.
ಹೊಲ್ದಿಲ್ಲ.
ಹಳದಿ.
ಹೊಲ್ದಿಲ್ಲಪ್ಪ ನಾನು. ಹೊಲ್ದಿಲ್ಲ.
ಹಳದಿ.
ನೋಡ್ರಿ ಫ್ರೆಂಡ್ಸ್, ನಿನ್ನೆ ಅರವಿಂದ್ ಪ್ಯಾಂಟ್ ಕೊಡಿಸ್ಕೊಂಡ್ ಬಂದಾನ. ಇದನ್ನ ಹಾಕೊಂಡಾಗ ಅವನಿ ಸ್ಕೂಲಿಗೆ, ಅರವಿಂದ್ ಸ್ಕೂಲಿಗೆ ಇದನ್ನ ಹಾಕೊಂಡ್ ಹೋಕ್ಕಿಯ? ಇಷ್ಟು ಡಗಳ ಬಗಳೆ? ಹಾ.
ಡಗ್ಲ ಬುಗ್ಲ ಹಾಕು.
ಚಂದಿಲ್ಲಪ್ಪ ಇದು ಪ್ಯಾಂಟ್. ನೋಡ್ರಿ, ಅರವಿಂದ್ ಎಷ್ಟು ದೊಡ್ಡ ಪ್ಯಾಂಟ್ ತಗೊಂಬಂದಿದ್ದ ಅಂತಂದ್ರ ಎರಡು ಸಲ ಮಡಿಕಿ ಮಡಿಚ್ ಹೊಲ್ದೆ ನೋಡ್ರಿ ಪ್ಯಾಂಟ್.
ಇನ್ನೂ ಇಷ್ಟ ಐತಿ.
ಸರಿ ಅಂದಕ್ಕೆ ನೀವು ಹೊಲಸ್ ಮಾಡ್ಕೊಂಡ್ ಬರ್ತೀಯ ಅದನ್ನ ಪ್ಯಾಂಟ್ ಎಳ್ದಾಡ್ಕೊಂಡ್ ಬರ್ತೀಯ ಅರ್ವಿನ. ಇನ್ನೊಂದ್ ಸ್ವಲ್ಪ ಮಡಚ.
ಹೊಲಿಸ್ತೇನಿ.
ಇನ್ನೊಂದ್ ಸ್ವಲ್ಪ ಮಡಚ್ಬೇಕಿತ್ತ. ಇನ್ನೊಂದ್ಸಲ ಮಾಡ್ತೀರಿ ಚಂದನ ಹಾಕಿದ್ದಲ್ಲ. ಮತ್ತೆ ಇನ್ನ ಮೂರ್ ಸಲ ಬರಲ್ಲ ಅದ. ಹಾ, ದೊಡ್ಡವಾಗ ಬಡ ಬಡ ದೊಡ್ಡವಾಗಿಂದ ಹಾಕೋ.
ಇಲ್ಲ, ಈ ಹೊಲಿ ಇದನ್ನ ಈಗ.
ಅದ್ ಹಂಗತೆ ಒಂದ್ ಮಡಚ್ ಅಷ್ಟ. ಮಡಚ ಮಡಚ್ ಹಿಂಗ ಹಿಂಗ ಒಂದ್ಸಲ.
ಇಷ್ಟ ಇಷ್ಟ.
ಕೆಳಗ ಇನ್ನೊಂದ್ಸಲ ಹಿಂಗ್ ಮಡಚಿ ಹಾಕೋ, ಅಪ್ಪ ಹಾಕೋ ಅಂತಾನಲ್ಲ.
ಬಿಚ್ಕೋತೆ.
ಇಲ್ಲ, ಬಿಚ್ಕೊಳಂಗಿಲ್ಲ.
ಬಿಚ್ತೇತ.